ದಾವಣಗೆರೆ ಜಿಲ್ಲೆಯ jagalur ತಾಲೂಕಿನ ಬಸವನಕೋಟೆ ಗ್ರಾಮದ ರಿಸರ್ವ್ ಪೊಲೀಸ್ ಇಪ್ಪತ್ತೇಳು ವರ್ಷದ ಮನು ಬೆಂಗಳೂರಿನಲ್ಲಿ ಅಪಘಾತದಲ್ಲಿ ಮೃತಪಟ್ಟಿದ್ದಾರೆ. ಕಳೆದ ಐದು ವರ್ಷದಿಂದ ಬೆಂಗಳೂರಿನಲ್ಲಿ ಸೇವೆಗೈಯುತ್ತಿದ್ದ ಕಾನ್ಸ್ಟೇಬಲ್ ಮನು ಕರ್ತವ್ಯ ನಿರತ ವೇಳೆ ಬೈಕ್ನಲ್ಲಿ ಸಂಚರಿಸುವಾಗ ಡಿವೈಡರ್ ಮತ್ತು ಲಾರಿ ಮಧ್ಯೆ ಸಿಲುಕಿ ಸಾವನ್ನಪ್ಪಿದ್ದಾರೆ. ಮೃತನ ಸ್ವಗ್ರಾಮವಾದ ಬಸವನಕೋಟೆ ಗ್ರಾಮದಲ್ಲಿ ಸರ್ಕಾರಿ ಸಕಲ ಗೌರವದಿಂದ ಅಂತ್ಯ ಸಂಸ್ಕಾರ ನೆರವೇರಿಸಲಾಯಿತು. ಇನ್ನು ಶಾಸಕ ಬಿ ದೇವೇಂದ್ರಪ್ಪ ಅವರು ಅಂತಿಮ ದರ್ಶನ ಪಡೆದು ಮೃತನ ಕುಟುಂಬಕ್ಕೆ ಸಾಂತ್ವನ ಹೇಳಿದ್ರು. ಇನ್ನು ಗ್ರಾಮದಲ್ಲಿ ಅಪಾರ ಸಂಖ್ಯೆಯಲ್ಲಿ ಕುಟುಂಬದ ಸದಸ್ಯರು ಹಾಗೂ ಸ್ನೇಹಿತರ ಮತ್ತು ಪೊಲೀಸ್ ಸಂತೋಷ್ ಸೇರಿದಂತೆ ಗ್ರಾಮದ ಜನಸ್ತೋಮವೇ ಮೃತದೇಹದ ಅಂತಿಮ ದರ್ಶನ ಪಡೆದು ಸಾವಿಗೆ ಕಂಬನಿ ಮಿಡಿದ್ರು. ಗ್ರಾಮದಲ್ಲಿ ಸೂತಕದ ಛಾಯೆ ಆವರಿಸಿತ್ತು. jagalur ತಾಲೂಕಿನ ತೋರಣಗಟ್ಟೆ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಪ್ರೇರಣಾ ಸಮಾಜ ಸೇವಾ ಸಂಸ್ಥೆ, ಬಾಪೂಜಿ ದಂತ ವೈದ್ಯಕೀಯ ಮಹಾವಿದ್ಯಾಲಯ ಹಾಗೂ ಹಾಗೂ ಆಸ್ಪತ್ರೆ ಮತ್ತು ಎಸ್ಎಸ್ ಕೇರ್ ಟ್ರಸ್ಟ್ ಇವರ ಸಹಯೋಗದೊಂದಿಗೆ ಉಚಿತ ದಂತ ತಪಾಸಣೆ ಶಿಬಿರವನ್ನು ಹಮ್ಮಿಕೊಳ್ಳಲಾಗಿತ್ತು. ಇದೇ ವೇಳೆ ಬಾಪೂಜಿ ದಂತ ವೈದ್ಯಕೀಯ ಸಂಸ್ಥೆಯ ಪ್ರೊಫೆಸರ್ ಡಾಕ್ಟರ್ ಸ್ವಪ್ನ ಅವರು ಕಾರ್ಯಕ್ರಮದ ಉದ್ಘಾಟನೆಯನ್ನು ನೆರವೇರಿಸಿ ಬಳಿಕ ಮಾತನಾಡಿದ ಅವರು, ಮನುಷ್ಯನ ಆರೋಗ್ಯಕರ ಜೀವನಕ್ಕೆ ದಂತ ಸ್ವಚ್ಛತೆ ಹಾಗೂ ಸುರಕ್ಷತೆಯನ್ನು ಕಾಪಾಡಿಕೊಂಡಾಗ ನಮ್ಮ ದಿನನಿತ್ಯ ಆಹಾರ ಸೇವನೆಯಿಂದ ದೇಹ ಆರೋಗ್ಯವಾಗಿರುತ್ತದೆ. ಇತ್ತೀಚಿನ ದಿನಗಳಲ್ಲಿ ಮಕ್ಕಳು ತಂಬಾಕು ಅಂತಹ ಮಾದಕ ವಸ್ತುಗಳ ಸೇವನೆ ದುಶ್ಚಟಕ್ಕೆ ದಾಸರಾಗಿ ಕ್ಯಾನ್ಸರ್ ಅಂತಹ ರೋಗಕ್ಕೆ ತುತ್ತಾಗಿ ಮೃತಪಟ್ಟ ಪ್ರಕರಣಗಳು ಹೆಚ್ಚಾಗಿವೆ. ಇದರಿಂದ ಮಕ್ಕಳು ಜಾಗೃತರಾಗಬೇಕು ಎಂದು ತಿಳಿಸಿ ಹಲ್ಲು ಸುರಕ್ಷತೆ ಮತ್ತು ಬಾಯಿಯ ಆರೋಗ್ಯದ ಬಗ್ಗೆ ಜಾಗೃತಿ ಮೂಡಿಸಲಾಯಿತು. ಈ ಸಂದರ್ಭದಲ್ಲಿ ಪ್ರೇರಣಾ ಸಮಾಜ ಸೇವಾ ಸಂಸ್ಥೆ ಚರ್ಚ್ನ ನಿರ್ದೇಶಕ ಫಾದರ್ ರೊನಾಲ್ಡ್, ಪತ್ರಕರ್ತ ಎಂಡಿ ಅಬ್ದುಲ್ ರಕೀಬ್, ಎಸ್ಡಿಎಂಸಿ ಅಧ್ಯಕ್ಷ ನಿಂಗಪ್ಪ, ಮುಖಂಡರಾದ ಬಾಲಪ್ಪ, ಕೆಟಿ ತಿಪ್ಪೇಸ್ವಾಮಿ, ಗ್ರಾಮ ಪಂಚಾಯಿತಿ ಸದಸ್ಯರಾದ ಟಿಜಿ ಬಾಲಪ್ಪ, ಶ್ರೀನಿವಾಸ್, ಪ್ರಾಥಮಿಕ ಶಾಲೆಯ ಮುಖ್ಯ ಶಿಕ್ಷಕ ರಂಗಪ್ಪ, ವೆಂಕಪ್ಪ, ಪ್ರೌಢಶಾಲೆಯ ಮುಖ್ಯ ಶಿಕ್ಷಕ ಜಗದೀಶ್, ಗ್ರಾಮದ ಮುಖಂಡರಾದ ಬಿಜಿ ಬಡಪ್ಪ, ನಿಂಗಪ್ಪ, ಮೀನಾಕ್ಷಿ ಸೇರಿದಂತೆ ಶಾಲೆಯ ಶಿಕ್ಷಕರು, ಗ್ರಾಮದ ಮುಖಂಡರು ಮತ್ತಿತರರಿದ್ದರು.
ವಿದ್ಯುಕ್ತವಾಗಿ ಉದ್ಘಾಟನೆಯನ್ನ ಮಾಡ್ತಾ ಇದ್ದಾರೆ. ಅವರಿಗೆ ಹೃತ್ಪೂರ್ವಕವಾದಂತಹ ಧನ್ಯವಾದಗಳು. ಹಾಗೇನೆ.
ಆಗುತ್ತೆ ಮನೇಲೆಲ್ಲ ದೊಡ್ಡವ್ರು ಬೈತಾ ಇರ್ತಾರಲ್ಲ ಚಾ ಸೊ ಚಾಕ್ಲೇಟು ಐಸ್ ಕ್ರೀಮ್ ಇಂದ ಹುಳ್ಕಲ್ಲು ಆಗಲ್ಲ. ನೀವ್ ಅದನ್ನ ಕ್ಲೀನ್ ಮಾಡಲ್ಲ ಅಲ್ವಾ ತಿಂದಾದ್ಮೇಲೆ, ಅದರಿಂದ ಹುಳ್ಕಲ್ಲಾಗುತ್ತೆ. ನೀವು ಹಲ್ಲನ್ನ ಚೆನ್ನಾಗಿ ಬಾಯಲ್ಲಿ ಮುಕ್ಕಳಿಸ್ಬೇಕು. ಯಾಕಂದ್ರೆ ಆ ಚಾಕ್ಲೇಟ್ ಮುಟ್ ನೋಡಿದೀರಾ ಎಷ್ಟು ಅಂಟಿರ್ತದೆ. ಸೊ ಅಂಟು ಪದಾರ್ಥ ಅದು ಹಲ್ಲಿನ ಮೇಲೆ ಹೋಗ್ ಕೂತ್ರೆ ಎಗೇನ್ ಮತ್ತೆ ಸೈನ್ಸ್ ಓದ್ತಾ ಇದೀರಲ್ವಾ, ಸಾವಿರ ಬಿಲಿಯನ್ ಅಂದ್ರೆ ಲೆಕ್ಕ ಹಾಕಿ, we cannot imagine only ಅಲ್ವಾ. ಸೊ ಇದು ಎಷ್ಟು ಮಟ್ಟಿಗೆ ನಾವು ಕ್ಲೀನ್ ಮಾಡ್ಬೇಕು. ಸೊ ಇಪ್ಪತ್ತೈದು ಸಾವಿರ ಬಿಲಿಯನ್ ಬ್ರಷ್ ಹೆಂಗ್ ಮಾಡ್ಬೇಕು ಅಂತ.
jagalur ಪಟ್ಟಣದ ನೀಲಕಲಾ ಕನ್ವೆನ್ಷನ್ ಹಾಲ್ನಲ್ಲಿ ಮಂಗಳೂರು ಸ್ಪೆಷಾಲಿಟಿ ಕ್ಲಿನಿಕ್ ಇವರ ವತಿಯಿಂದ ಡಯಾಬಿಟಿಕ್ ನಿಯಂತ್ರಣ ಕುರಿತು ಜಾಗೃತಿ ಕಾರ್ಯಕ್ರಮ ಹಾಗೂ ಉಚಿತ ತಪಾಸಣೆ ಶಿಬಿರವನ್ನು ಹಮ್ಮಿಕೊಳ್ಳಲಾಗಿತ್ತು. ಇನ್ನು ಇದೇ ವೇಳೆ ಪಟ್ಟಣದ ಸಾರ್ವಜನಿಕ ಆಸ್ಪತ್ರೆಯ ಮುಂಭಾಗದಿಂದ ಮಹಾತ್ಮ ಗಾಂಧಿ ವೃತ್ತ, ಮಹಾತ್ಮ ಗಾಂಧಿ ಬಸ್ ನಿಲ್ದಾಣ ಸೇರಿದಂತೆ ಪ್ರಮುಖ ಬೀದಿಗಳಲ್ಲಿ ಜಾಗೃತಿ ಜಾಥಾದ ಮೂಲಕ ಮಧುಮೇಹ ನಿಯಂತ್ರಣ ಕುರಿತು ಜಾಗೃತಿ ಮೂಡಿಸಲಾಯಿತು. ಈ ಸಂದರ್ಭದಲ್ಲಿ ಮಂಗಳೂರು ಸ್ಪೆಷಾಲಿಟಿ ಆಸ್ಪತ್ರೆಯ ವೈದ್ಯ ಡಾಕ್ಟರ್ ಸೌಮ್ಯ ಡಿ ರಾವ್, ವೈದ್ಯರಾದ ಹಿರಿಯ ವೈದ್ಯ doctor Shankarappa, doctor Navya, Nagarjun K J, Avinash ಸೇರಿದಂತೆ ಮತ್ತಿತರರಿದ್ದರು.